ಗರ್ಭಿಣಿಯರಲ್ಲಿ ಹೆರಿಗೆ ಟೈಮ್ ಹತ್ರ ಬಂದಾಗ ಆಗುವಂತಹ ಮೇನ್ ಕನ್ಸರ್ನ್ ಅಂತ ಹೇಳಿದ್ರೆ ಲೇಬರ್ ಪೇನ್, ಹೆರಿಗೆ ನೋವು. ಸೊ ನಾವು ಈ ಲೇಬರ್ ಪೇನ್ ಅನ್ನ ಆಲ್ಮೋಸ್ಟ್ zero ಮಾಡೋ ಮಾಡರ್ನ್ medicine ಇದೆ ಅನ್ನೋದು ನಿಮಗೆ ಗೊತ್ತಾ? ನಾನು Doctor Shanthala, consultant gynaecologist, laparoscopic surgeon ಹಾಗೂ fertility specialist, Nanjappa Life Care, Sagar Road, Shivamogga. ನಮಗೆ ನೋವು ತಡ್ಕೊಳಕ್ ಆಗೋದಿಲ್ಲ ಡಾಕ್ಟರ್, ಲೇಬರ್ ಪೇನ್ ಅಂದ್ರೆ ಆಗಲ್ಲ, ತುಂಬಾ ಭಯ ಆಗತ್ತೆ, ದಯವಿಟ್ಟು ನಮಗೆ ಸಿಸೇರಿಯನ್ನೇ ಮಾಡ್ಬಿಡಿ ಅಂತ ತುಂಬಾ ಜನ ಕೇಳ್ತಾರೆ. ಆದ್ರೆ ಈಗಿನ ಮಾಡರ್ನ್ medicine ಇಂದ ಸೇಫ್ ಹಾಗೂ ಎಫೆಕ್ಟಿವ್ ವೇ ಅಲ್ಲಿ ನಾವು ಈ ಲೇಬರ್ ಪೇನ್ ಅನ್ನ ಕಂಟ್ರೋಲ್ ಮಾಡಬಹುದು. ಇದನ್ನ ಎಪಿಡ್ಯೂರಲ್ ಅನಾಲ್ಜೇಸಿಯಾ ಅಥವಾ Painless Delivery ಅಂತ ಸಹ ಕರಿತೀವಿ. ಹಾಗಾದ್ರೆ ಎಪಿಡ್ಯೂರಲ್ ಅನಾಲ್ಜೇಸಿಯಾ ಅಂದ್ರೆ ಏನು, ಯಾವ ತರ ಪೇನ್ ಮೆಡಿಕೇಶನ್ ಕೊಡ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಹೆರಿಗೆ ಟೈಮಲ್ಲಿ ಅನಸ್ತೇಷಿಯಾ ಡಾಕ್ಟರ್ ಬೆನ್ನಿನ ಕೆಳಭಾಗದಲ್ಲಿ ಎಪಿಡ್ಯೂರಲ್ ಸ್ಪೇಸ್ ಅನ್ನೋ ನರದ ಸ್ಪೇಸ್ ಅಲ್ಲಿ ಒಂದು ಸಣ್ಣ ಟ್ಯೂಬ್, ಫ್ಲೆಕ್ಸಿಬಲ್ ಟ್ಯೂಬ್ ಅನ್ನ ಇನ್ಸರ್ಟ್ ಮಾಡಿ ಅದರಲ್ಲಿ ಹೆರಿಗೆ ನೋವು ಕಡಿಮೆ ಆಗ್ಲಿಕ್ಕೆ medicine ಅನ್ನ ಕಂಟಿನ್ಯೂಸ್ ಆಗಿ ಇಂಜೆಕ್ಟ್ ಮಾಡ್ತಿರ್ತಾರೆ. ಇದರಿಂದ ನಿಮ್ಗೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನೋವು ಕಡಿಮೆ ಆಗುತ್ತೆ. ಕೆಲವರಲ್ಲಿ ಟೋಟಲ್ ಪೇನ್ ಫ್ರೀ ಸಹ ಆಗೋ ಚಾನ್ಸಸ್ ಇರುತ್ತೆ. ಹಾಗಿದ್ರೆ ಎಪಿಡ್ಯೂರಲ್ ಅನಾಲ್ಜೇಸಿಯಾನ ಯಾರು ತಗೊಳ್ಬೋದು, ಯಾರು ಅವಾಯ್ಡ್ ಮಾಡಬೇಕು, ಇದರಲ್ಲಿ ಆಗುವಂತಹ ಅಡ್ವಾಂಟೇಜಸ್ ಏನು, ರಿಸ್ಕ್ ಏನು ಅಂತ ತಿಳ್ಕೊಬೇಕಿದ್ರೆ ನೀವು ನನ್ನ ನೆಕ್ಸ್ಟ್ ವಿಡಿಯೋನ ನೋಡಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಅಥವಾ ನೀವು ಇದಕ್ಕೆ ಸೂಟಬಲ್ ಇದ್ದೀರಾ ಇಲ್ವಾ ಅಂತ ತಿಳ್ಕೊಬೇಕಿದ್ರೆ Nanjappa Life Care, Sagar Road, ಶಿವಮೊಗ್ಗದಲ್ಲಿ ಮೀಟ್ ಮಾಡ್ಬೋದು.